न

ನೀಡಿಲ್ಲ ಗ್ರೂಪ್ ಗುಂಪು ಎ ಮತ್ತು ಗ್ರೂಪ್ ಬಿ ಇತರೆ ಹುದ್ದೆಗಳಿಗೆ ನೇಮಕಾತಿ ಹನ್ನೊಂದು ಸಾಧಕ ಕ್ರೀಡಾಪಟುಗಳು ಈಗಾಗಲೇ ನೇಮಕಾತಿಯನ್ನು ಪಡೆದಿದ್ದಾರೆ ಪೊಲೀಸ್ ಇಲಾಖೆಯು ಶೇಕಡಾ ಎರಡರಷ್ಟು ಹುದ್ದೆಗಳನ್ನು ಕ್ರೀಡಾಪಟುಗಳಿಗೆ

ಸಮೋವಿ ಸ್ಪೋರ್ಟ್ ವಾಸು ಟೊರಂಟೊ ಲೈಕ್ ಮಚ್ ಎನರ್ಜಿ ಎವೆರಿ ಡೇ ಎನರ್ಜಿ ಜೆಟಿ ಏಟ್ ಪೀಸ್ ಜೆಟಿ ಸಮೋವಿ ಗ್ರಾಫಿ ರೀ ಫಾಲೋವರ್ ಇನ್ ಇಂಡಿಯಾ ಸರ್ ಸರ್ ಇಕಡೆ ಇಕಡೆ ಸರ್ ರಿಸ್ಪೋರ್ಟ್ ಸರ್ ರಿಪೋರ್ಟ್ ದಿ ಯೂಸ್